ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇಂದು ನಾನು ರೈತರು ಬೆಳೆಯುವ ಕಬ್ಬಿನ ಬಗ್ಗೆ ಸ್ವಲ್ಪ ಮಾತಾಡೋಣ. ಕಬ್ಬು ಈಗ ಎಲ್ಲ ಕಡೆಗೆ ಬೆಳೆಯುತ್ತಿದ್ದಾರೆ. ಅದರಿಂದ ಜ್ಯೂಸ್ ಬೇಸಿಗೆ ಬಂತು ಅಂತಂದರೆ ಈ ಕಬ್ಬಿನ ಜ್ಯೂಸ್ ಕುಡಿಬೇಕು. ಯಾಕೆ ಕುಡಿಬೇಕು ಅನ್ನೋದು ಒಂದೆರಡು ಅಂಶ ಹೇಳುತ್ತೇನೆ. ಇದರ ಬಗ್ಗೆ ಮೊದಲು ಹೇಳಬೇಕಂದ್ರೆ, ಕಬ್ಬಿನ ರಸವು ಒತ್ತಿದ ಕಬ್ಬಿನಿಂದ ತೆಗೆದ ದ್ರವ. ಇದನ್ನು ಅನೇಕ ಸ್ಥಳಗಳಲ್ಲಿ ಪಾನೀಯವಾಗಿ ಸೇವಿಸಲಾಗುತ್ತದೆ. ವಿಶೇಷವಾಗಿ ಆಗ್ನೇಯ ಏಷ್ಯಾ, ಭಾರತೀಯ ಉಪಖಂಡ, ಉತ್ತರ ಆಫ್ರಿಕಾ, ಮುಖ್ಯವಾಗಿ ಈಜಿಪ್ಟ್ ಮತ್ತು ದಕ್ಷಿಣ ಅಮೇರಿಕಾದಲ್ಲಿ, ವಿಶೇಷವಾಗಿ ಬ್ರೆಜಿಲಿನಂಥ ವಾಣಿಜ್ಯವಾಗಿ ಕಬ್ಬನ್ನು ಬೆಳೆಯಲಾಗುತ್ತದೆ. ಕಬ್ಬಿನ ಜ್ಯೂಸ್ನಲ್ಲಿ ಕಂಡುಬರುವಂಥ ಗ್ಲುಕೋಸ್ ಮತ್ತು ಇನ್ನಿತರ ಎಲೆಕ್ಟ್ರೋಲೈಟ್ ಅಂಶಗಳು ದೇಹಕ್ಕೆ ತಕ್ಷಣ ಶಕ್ತಿಯನ್ನು ಕೊಡುತ್ತದೆ. ಒಂದು ಲೋಟ ಕಬ್ಬಿನ ಹಾಲು ಕುಡಿಯುವುದರಿಂದ ಬೇಸಿಗೆಯಲ್ಲಿ ಹೆಚ್ಚಾದ ನಮ್ಮ ದೇಹದ ಉಷ್ಣಾಂಶವನ್ನು ತಗ್ಗಿಸುತ್ತದೆ. ಜೊತೆಗೆ ಬೇಸಿಗೆಯಲ್ಲಿ ಕಾಡುವ ದೇಹದ ನಿರ್ಜಲೀಕರಣ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತದೆ. ಕಬ್ಬಿನ ಹಾಲಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳು, ಮೆಗ್ನೀಷಿಯಂ, ಕಬ್ಬಿಣ ಮತ್ತು ಇನ್ನಿತರ ಎಲೆಕ್ಟ್ರೋಲೈಟ್ ಅಂಶಗಳು ಸಾಕಷ್ಟು ಕಂಡುಬರುತ್ತವೆ. ಅಪ್ಪಟ ಕಬ್ಬಿನ ಹಾಲನ್ನು ಆಗಾಗ ಕುಡಿಯುವುದು ತುಂಬ ಒಳ್ಳೆಯದು. ಅದೇ ರೀತಿ ಈಗ ನಮ್ಮ ಭಾಗದಲ್ಲಿಯೂ ಕೂಡ ವಾಣಿಜ್ಯ ಬೆಳೆಯಾಗಿ ಈ ಕಬ್ಬನ್ನು ಬೆಳೆಯುತ್ತಾರೆ. ಹಾಗೆ ಬೇಸಿಗೆ ಅಂದರೆ ನಮ್ಮ ಭಾಗದಲ್ಲಿ ಬಿಸಿಲು ಜಾಸ್ತಿ. ಆವಾಗ ನಾವು ಹೊರಗಡೆ ಹೋದಾಗ ಅಲ್ಲಿ ಅಲ್ಲಿ ಕಬ್ಬಿನ ರಸದ ಜ್ಯೂಸ್ ಅಂಗಡಿ ಇರುವುದು ನೋಡಿರುತ್ತೇವೆ. ಆಗ ನಾವು ಬೇರೆ ಒಂದು ಜ್ಯೂಸ್ ಕುಡಿಯೋದಕ್ಕಿಂತ ಈ ಒಂದು ಗ್ಲಾಸ್ ಕಬ್ಬಿನ ಜ್ಯೂಸು ಕುಡಿದರೆ ಒಳ್ಳೆಯದು. ಮತ್ತು ಆ ಒಂದು ಕಬ್ಬನ್ನು ತಂದು ಮಾರುವ ವ್ಯಾಪಾರಸ್ಥರಿಗೂ ಒಂದಿಷ್ಟು ಸಹಾಯ ಆಗುತ್ತದೆ. ಯಾಕೆಂದರೆ ತುಂಬ ಕಡಿಮೆ ರೇಟು, ಅಂದರೆ ಕೇವಲ ಹತ್ತು ರೂಪಾಯಿಗೆ ಒಂದು ಗ್ಲಾಸ್ ಜ್ಯೂಸ್ ಕೊಡುತ್ತಾರೆ. ಹಾಗೆ ಅದು ತುಂಬ ನಮಗೆ ಒಂದು ದೇಹಕ್ಕೆ ಒಳ್ಳೆಯ ಒಂದು ರಸ ಆಗಿರುವುದರಿಂದ ಅದನ್ನು ಕುಡಿಯಬೇಕು. ಮೊದಲು ನಮ್ಮ ರೈತರು ಬೆಳೆಯುವ ಇಂಥ ಬೆಳೆಗಳಿಂದ ನಾವು ಕೂಡ ಒಂದಿಷ್ಟು ಅವುಗಳ ಉಪಯೋಗ ತೆಗೆದುಕೊಳ್ಬೇಕು. ನಾವು ಹಿಂದೆ ಎಲ್ಲ ನೋಡಿದಾಗ ಅವರು ಮಾಡುವಂಥ ಗಾಣದ ಒಂದು ಇದರಲ್ಲೇ ಹೋಗಿ ನಾವು ಜ್ಯೂಸನ್ನು ಕುಡಿದು ಬರ್ತಿದ್ದೆವು. ಈಗ ಅಂಥ ಸಮಯ ಇಂದಿನ ಜನರಿಗೆ ಇರದೇ ಇರುವ ಕಾರಣ ಅಲ್ಲಿ ಅಲ್ಲಿ ಇರುವಂಥ ಸರಿಯಾಗಿರುವಂಥ ಸ್ಥಳದಲ್ಲಿರುವಂಥ ಅಥವಾ ಮನೆ ಹತ್ತಿರ ಬರುವಂಥ ಈ ಒಂದು ಕಬ್ಬಿನ ಜ್ಯೂಸು ತೆಗೆದು ಕುಡಿದರೆ ಒಳ್ಳೆಯದು. ಯಾಕೆಂದರೆ ನಾವು ಬೇರೆ ದೇಶದಿಂದ ಬರುವಂಥ ಯಾವುದೋ ಜ್ಯೂಸ್ ಕುಡಿದು ಆರೋಗ್ಯ ಹಾಳು ಮಾಡಿಕೊಳ್ಳುವುದಕ್ಕಿಂತ ನಮ್ಮ ಒಂದು ಭಾಗದಲ್ಲಿ ಸಿಗುವಂಥ ತುಂಬ ಕಡಿಮೆ ಹಣದಿಂದ ನಮಗೆ ಸಿಗುವಂಥ ಒಂದು ಗ್ಲಾಸ್ ಜ್ಯೂಸು ನಮ್ಮ ಆರೋಗ್ಯಕ್ಕೆ ಉತ್ತಮ. ಇದರಿಂದ ನಾವು ಚೆನ್ನಾಗಿರ್ತೇವೆ, ನಮ್ಮ ರೈತರು ಕೂಡ ಸಂತೋಷದಿಂದ ಅವರು ಮತ್ತೆ ಉತ್ತಮವಾದಂಥ ಬೆಳೆಗಳು ಬೆಳೆಯಲು ಕೂಡ ಸಹಾಯ ಆಗುತ್ತದೆ. ಅದಕ್ಕೆ ನಾನು ಹೇಳುವುದು, ಬೇಸಿಗೆ ಅಂತ ಬಂದಾಗ, ದಾಹ ಆದಾಗ ನಮಗೆ ಎದುರಿಗೆ ಜ್ಯೂಸ್ ಸಿಕ್ಕರೆ ಕಬ್ಬಿನ ಜ್ಯೂಸ್ ಕುಡಿಯಬೇಕು. ಆದರೆ ಯಾಕಂತಂದರೆ ಈ ಕಬ್ಬಿನ ಜ್ಯೂಸ್ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ತಂಪು ಕೂಡ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು ಎಲ್ಲರಿಗೂ.